ಬೈಕ್ ಉತ್ಸಾಹಿಗಳಿಗೆ ಮತ್ತೊಂದು ಸ್ಟೈಲಿಶ್ ಬೈಕ್ ಬಿಡುಗಡೆಯಾಗಿದೆ. ಜಾವಾ ಯೆಜ್ಡಿ ಮೋಟಾರ್ ಸೈಕಲ್ಸ್ ಇದೀಗ ಹೊಸ ಎರಡು ಸಾವಿರದ ಇಪ್ಪತ್ನಾಲ್ಕು ಜಾವಾ ನಲವತ್ತೆರಡು ಬೈಕನ್ನು ಭಾರತದ ಮಾರುಕಟ್ಟೆಯಲ್ಲಿ ಅನಾವರಣಗೊಳಿಸಿದೆ. ಅತ್ಯಾಧುನಿಕ ತಾಂತ್ರಿಕ ವಿಶೇಷತೆಗಳು ಹಾಗೂ ಅನೇಕ ರೀತಿಯ ಅಪ್ಡೇಟ್ಗಳನ್ನು ಹೊಂದಿರುವ ಎರಡು ಸಾವಿರದ ಇಪ್ಪತ್ನಾಲ್ಕು ಜಾವಾ ನಲವತ್ತೆರಡು ಬೈಕ್ನ ಆರಂಭಿಕ ಎಕ್ಸ್ ಶೋರೂಮ್ ಬೆಲೆ ಒಂದು ಲಕ್ಷದ ಎಪ್ಪತ್ತೆರಡು ಸಾವಿರದ ಒಂಬೈನೂರ ನಲವತ್ತೆರಡು ರೂಪಾಯಿ. ಈ ಎಕ್ಸ್ ಶೋರೂಮ್ ಬೆಲೆ ಒಂದು ಪಾಯಿಂಟ್ ಒಂಬತ್ತು ಎಂಟು ಲಕ್ಷ ರೂಪಾಯಿ ತನಕ ತಲುಪುತ್ತದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾದರಿಯು ಕೆಲ ಕಾಸ್ಮೆಟಿಕ್ ಬದಲಾವಣೆ, ಹೊಸ ಸೀಟು, ಹೊಸ ಬಣ್ಣಗಳ ಆಯ್ಕೆಗಳನ್ನು ಒಳಗೊಂಡಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪರಿಚಯಿಸಿದ ಈ ಮಾದರಿಯಲ್ಲಿ ಹೊಸ ಆರು ಬೋಲ್ಡ್ ಬಣ್ಣಗಳ ಜೊತೆಗೆ ಹದಿನಾಲ್ಕು ಬಣ್ಣಗಳ ಆಯ್ಕೆಗಳು ಲಭ್ಯವಿವೆ. ಈ ಬೈಕಿನ ರೂಪಾಂತರಗಳು ಹಾಗೂ ಎಕ್ಸ್ ಶೋರೂಮ್ ಬೆಲೆಯ ಮಾಹಿತಿ ಇಲ್ಲಿದೆ. ವೈಶಿಷ್ಟ್ಯಗಳ ಬಗ್ಗೆ ಗಮನಿಸುವುದಾದರೆ, ಹೊಸ ಜಾವಾ ಬೇಸ್ ಮಾಡೆಲ್ಗಳು semi digital cluster, single channel A B S ಹಾಗೂ ಸ್ಪೋಕ್ ವೀಲ್ಗಳನ್ನು ಹೊಂದಿದೆ. ಟಾಪ್ ಟ್ರಿಮ್ನಲ್ಲಿ fully digital cluster, dual channel A B S, alloy wheel ಹಾಗೂ ಮ್ಯಾಟ್ ಪೇಂಟ್ ಆಯ್ಕೆಗಳಿವೆ. ಈ ಬೈಕ್ ಅಸ್ತಿತ್ವದಲ್ಲಿ ಇರುವ ಮಾದರಿಯಂತೆ ಟೆಲಿಸ್ಕೋಪಿಕ್ ಫೋರ್ಕ್ ಮತ್ತು ಟ್ವಿನ್ ಶಾಕ್ ಅಬ್ಸಾರ್ಬರ್ ಸಸ್ಪೆನ್ಷನ್ ಹೊಂದಿರುವ ಅದೇ ಡಬಲ್ ಕ್ರೆಡಲ್ ಫ್ರೇಮ್ ಅನ್ನು ಆಧರಿಸಿದೆ. ಆದರೆ ಕಂಪ್ರೆಷನ್ ಮತ್ತು ರಿಬೌಂಡ್ ಡ್ಯಾಂಪಿಂಗ್ ಅನ್ನು ಪರಿಷ್ಕರಿಸಲಾಗಿದೆ. ಎರಡೂ ತುದಿಗಳಲ್ಲಿರುವ ಡಿಸ್ಕ್ ಬ್ರೇಕ್ಗಳು ಬ್ರೇಕಿಂಗ್ ಕರ್ತವ್ಯವನ್ನು ನಿರ್ವಹಿಸುತ್ತವೆ. ಇನ್ನು ಈ ಬೈಕ್ ಶಕ್ತಿ ಪಡೆಯುವುದು ಇನ್ನೂರ ತೊಂಬತ್ತ ನಾಲ್ಕು C C J Panther liquid cool ಎಂಜಿನ್ನಿಂದ. ಈ ಎಂಜಿನ್ ಇಪ್ಪತ್ತ ಏಳು ಪಾಯಿಂಟ್ ಮೂರು ಎರಡು ಪಿಎಸ್ ಪವರ್ ಮತ್ತು ಇಪ್ಪತ್ತ ಆರು ಪಾಯಿಂಟ್ ಎಂಟು ನಾಲ್ಕು ನ್ಯೂಟನ್ ಮೀಟರ್ ಗರಿಷ್ಠ ಟಾರ್ಕ್ ಹೊರಹಾಕುತ್ತದೆ. ಇದು ಸ್ಲಿಪ್ ಮತ್ತು ಅಸಿಸ್ಟ್ ಕ್ಲಚ್ನೊಂದಿಗೆ ಆರು ಸ್ಪೀಡ್ ಗೇರ್ ಬಾಕ್ಸ್ನೊಂದಿಗೆ ಜೋಡಿಯಾಗಿ ಬರುತ್ತದೆ.